ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮೈಸೂರಿನ ಅರಮನೆ ಅರಮನೆ ಒಳಗಡೆ ಬಂದೆ. ಅರಮನೆಗೆ ನೋಡಿ, ಎಲ್ಲ ಬಲ್ಬ್ಗಳನ್ನೆಲ್ಲ ಚೇಂಜ್ ಮಾಡ್ತಾ ಇದ್ದಾರೆ. ದಸರಾಗೆ ಎಲ್ಲ ಸಿದ್ಧತೆ ನಡೀತಾ ಇದೆ. ಅರಮನೆಯ ಲೈಟ್ಗಳು ಯಾವ್ಯಾವ ಬಲ್ಬ್ಗಳು ಹೋಗಿದೆ ಏನು ಅನ್ನೋದನ್ನು ಚೆಕಪ್ ಮಾಡೋಕ್ಕೆ ಅರಮನೆಗೆ ಲೈಟ್ ಆನ್ ಮಾಡಿದ್ದಾರೆ. ಈಗ ಒಂದೊಂದಾಗಿ ಬಲ್ಬ್ಗಳನ್ನೆಲ್ಲ ಚೇಂಜ್ ಮಾಡ್ಕೊಂಡು ಮತ್ತು ದಸರಾಗೆ ಏನೇನು ಸಿದ್ಧತೆ ನಡೀಬೇಕು ಎಲ್ಲವೂ ಸಹ ಅರಮನೆ ಒಳಗಡೆ ನಡೀತಾ ಇದೆ. ಹಾಗೆ ಈ ಸಂದರ್ಭದಲ್ಲಿ ಅರಮನೆ ಒಳಗಡೆ ಹೇಗಿರುತ್ತೆ ನೋಡೋಣ ಅಂತ ಬಂದೆ. ಬನ್ನಿ ಸ್ನೇಹಿತರೆ, ಈಗ ಅರಮನೆ ಒಳಗಡೆ ಹೇಗಿದೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ನಿಜವಾಗ್ಲೂ ನಮ್ಮ ಮೈಸೂರು ಎಷ್ಟು ಸುಂದರವಾದ ನಗರ, ಹಾಗೆ ಅರಮನೆ ನೋಡೋದಂತೂ ಇನ್ನೂ ಸುಂದರ. ಅರಮನೆ ಸುತ್ತ ಹಾಗೆ ಒಂದು ರೌಂಡ್ ಹಾಕೊಂಡು ಬಂದರೆ ಒಂಥರ ಏನೋ ಒಂಥರ ಖುಷಿ ಆನಂದ ಆಗುತ್ತೆ. ಅದು ನಮ್ಮ ಮೈಸೂರು ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು, ಚಾಮರಾಜ ಒಡೆಯರು ಆಳಿದಂತಹ ನಮ್ಮ ಮೈಸೂರು ನಾಲ್ವಡಿ ಕೃಷ್ಣರಾಜ ಒಡೆಯರ ಕೊಡುಗೆಯನ್ನು ನಮ್ಮ ಮೈಸೂರು ಮೈಸೂರಿನ ಸುತ್ತಮುತ್ತ ಯಾವ ಊರವರೆಲ್ಲ ಮರೆಯಾಗೇ ಇಲ್ಲ. ಕೆ ಆರ್ ಎಸ್ ಅಣೆಕಟ್ಟನ್ನು ಕಟ್ಟಿದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರು ಇವತ್ತೊಂದು ದಿನ ಎಷ್ಟೋ ಜನ ರೈತರು ಹಾಗೂ ಎಷ್ಟೋ ಜನ ನಮ್ಮ ಮೈಸೂರಿನ ಕಾವೇರಿ ಏನು ಅಣೆಕಟ್ಟು, ಕೆ ಆರ್ ಎಸ್ ಅಣೆಕಟ್ಟಿನ ನೀರನ್ನು ಉಪಯೋಗಿಸ್ಕೊಂಡು ಎಷ್ಟು ಜನ ಬದುಕ್ತಿದ್ದಾರೆ ಅಂತಂದರೆ ನಿಜವಾಗ್ಲೂ ನಮ್ಮ ಮೈಸೂರು ಮಹಾರಾಜರಿಗೆ ಪ್ರತಿಯೊಬ್ಬರದು ಕೃತಜ್ಞರಾಗಿರಬೇಕು ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಹಾಗೆ ನಮ್ಮ ಮೈಸೂರಿನ ಅರಮನೆಯ ಒಳಗಡೆ ನೋಡಿ, ಅರಮನೆಯ ಒಳಗಡೆ ಎಷ್ಟು ಸುಂದರವಾಗಿದೆ ಪಾರ್ಕ್. ಅರಮನೆ ಮುಂಭಾಗ ಇರುವಂತಹ ಪಾರ್ಕ್ನಲ್ಲಿ ನೋಡಿ, ಶೋ ಗಿಡಕ್ಕೆ ಪ್ರಾಣಿಗಳ ಒಂದು ಕಲಾಕೃತಿ ಥರ ಮಾಡಿದ್ದಾರೆ. ಇದನ್ನು ನೋಡೋಕ್ಕೆ ಒಂಥರ ಖುಷಿಯಾಗುತ್ತೆ. ಅರಮನೆ ಒಳಗಡೆಗೆ ಬಂದವರು ಇದನ್ನೆಲ್ಲ ನೋಡ್ಬೋದು. ಹೂವುಗಳ ಗಿಡಗಳು ಮತ್ತು ಹಾಗೂ ಶೋ ಗಿಡಗಳಲ್ಲಿ ಒಂದಷ್ಟು ಪ್ರಾಣಿಗಳ ಕಲಾಕೃತಿ ಮಾಡಿದ್ದಾರೆ. ನೋಡಿ, ಮೈಸೂರು ಅರಮನೆಯ ಎದುರುಗಡೆ. ಸ್ನೇಹಿತರೆ, ಮೈಸೂರಿನ ಅರಮನೆ ಒಳಗಡೆಗೆ ಅಂದರೆ ಈ ಏನು ಗ್ರೌಂಡ್ ಇದೆ, ಅರಮನೆ ಗ್ರೌಂಡು, ಇಲ್ಲಿಗೆ ಯಾವುದೇ ರೀತಿ ಟಿಕೆಟ್ ಇರಲ್ಲ. ಹಾಗೆ ಬಂದು ಸುಮ್ಮನೆ ನೋಡ್ಕೊಂಡು ಹೋಗ್ಬೋದು. ಆದರೆ ಅರಮನೆ ಒಳಗಡೆಗೆ ಏನಾದ್ರು ಹೋಗ್ಬೇಕು ಅಂದರೆ ಟಿಕೆಟ್ ಇದೆ. ಮಕ್ಕಳಿಗೆ ಹಾಗೂ ದೊಡ್ಡವ್ರಿಗೆ ಇಷ್ಟು ಅಂತ ಟಿಕೆಟ್ ಫಿಕ್ಸ್ ಮಾಡಿರ್ತಾರೆ. ಆ ಅಮೌಂಟ್ನ ಕಟ್ಬಿಟ್ಟು ಅರಮನೆ ಒಳಗಡೆ ಎಲ್ಲ ಅರಮನೆ ಒಳಗಡಿನ ಸೌಂದರ್ಯವನ್ನು ಎಲ್ಲರೂ ನೋಡ್ಬೋದು. ಹಾಗೆ ನಾನು ಸುಮ್ಮನೆ ಸುತ್ತಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಮೈಸೂರಿನ ಅರಮನೆ ಒಳಗಡೆ ಬಂದೆ. ನೋಡಿ, ಇಲ್ಲಿ ಶೋ ಗಿಡದ ಏನಿದು ಕುದುರೆ ರೀತಿ ಕಾಣಿಸ್ತದೆ, ಕುದುರೆಯ ಕಲಾಕೃತಿ ನೋಡಿ. ಇದನ್ನು ಒಂದು ಶೇಪ್ ಬರೋಕ್ಕೆ ನೀಟಾಗಿ ಕಟ್ ಮಾಡ್ತಾ ಇದ್ದಾರೆ ಗಿಡನ. ಅಂದರೆ ಅಂದರೆ ಎಕ್ಸ್ಟ್ರಾ ಬೆಳೆದಿರುವಂಥ ಗಿಡನ ನೀಟಾಗಿ ಆ ಒಂದು ಏನು ಈಗ ನೋಡಿ, ಇದು ಆನೆ ಅಲ್ವಾ, ಎಕ್ಸ್ಟ್ರಾ ಬೆಳೆದಿರುವಂತಹ ಎಲೆಗಳನ್ನು ನೀಟಾಗಿ ಆ ಒಂದು ಆನೆ ಶೇಪ್ಗೆ ಕಟ್ ಮಾಡಿ ಇಡ್ತಾರೆ. ಅಂದರೆ ಅದು ಅವಾಗವಾಗ ಅದನ್ನು ಕಟ್ ಮಾಡಿ ಅದೇ ರೀತಿ ಕಾಣೋ ಹಾಗೆ ಮೇಂಟೈನ್ ಮಾಡ್ತಾರೆ. ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಸ್ವಚ್ಛವಾಗಿದೆ ನಮ್ಮ ಮೈಸೂರು. ಸ್ವಚ್ಛವಾದ ನಗರ ಮೈಸೂರು. ಮೈಸೂರಿಗೆ ಬಂದರೆ ಅರಮನೆ ಒಳಗಡೆ ಬಂದು ಒಂದು ರೌಂಡು ಸುತ್ತಾಕಿದ್ರೆ ಎಷ್ಟೋ ಹೊತ್ತು ಟೈಮ್ ಪಾಸ್ ಆಗಿಬಿಡುತ್ತೆ ಸ್ನೇಹಿತರೆ. ಅದು ಈ ಸಂ Dasara ಸಂದರ್ಭದಲ್ಲಂತೂ ಕೇಳಂಗೇ ಇಲ್ಲ. ಹೊರಗಡೆಯಿಂದ ಬರುವಂಥ ಪ್ರವಾಸಿಗರು ಮೈಸೂರು ಅರಮನೆಗೆ ತುಂಬ ಜನ ಭೇಟಿ ಕೊಡ್ತಾರೆ. ಹಾಗೆ ನಾವು ಅರಮನೆ ಒಳಗಡೆ ಎಲ್ಲ ನೋಡಿದ್ದೀನಿ. ಹಾಗೆ ಸುಮ್ಮನೆ ಒಂದು ರೌಂಡು ಒಂದು ಸುತ್ತ ಹಾಕೋಣ ಅರಮನೆ ಒಳಗಡೆ. ಹಾಗೆ ಅರಮನೆ ಒಳಗಡೆ ಈಗ Dasara ಆಗಿರೋದ್ರಿಂದ Dasara ಮುಂಚೆನೇ ಒಂದೂವರೆ ಎರಡು ತಿಂಗಳು ಮುಂಚೆನೇ Dasara ಆನೆಗಳನ್ನು ಇಲ್ಲಿಗೆ ತಗೊಂಬಂದು ತಾಲೀಮನ್ನು ಮಾಡ್ತಾರೆ. ಅಂದರೆ Dasara ದಿನ ಏನು ಅಂಬಾರಿಯನ್ನು ಹೊತ್ತು ಆನೆ ತಾಲೀಮಿನಲ್ಲಿ ನಡೀತದೋ ಆ ಗಾಂಭೀರ್ಯದಲ್ಲಿ ಆ ಅರಮನೆಯ ಚಿನ್ನದ ಅಂಬಾರಿ ಅಂಬಾರಿಯನ್ನು ಹೊತ್ತು ಮೆರವಣಿಗೆಯಲ್ಲಿ ಸಾಗುವ ಆನೆಗಳು ಈಗಲಿಂದನೇ, ಅಂದರೆ Dasara ಒಂದೂವರೆ ಎರಡು ತಿಂಗಳು ಮುಂಚೆನೇ ಮೈಸೂರಿಗೆ ಬರುತ್ತೆ. ಪ್ರತಿದಿನ ಅದಕ್ಕೆ ತಾಲೀಮನ್ನು ಕೊಡ್ತಾರೆ. ಪ್ರತಿದಿನ ಯಾವ ಜಾಗದಲ್ಲಿ Dasara ಮೆರವಣಿಗೆ ಮೇ ಹೊರಡು ಹೊರಡುತ್ತೋ ಆ ರೋಡಿನಲ್ಲಿ ಆನೆಗಳನ್ನು ಕರ್ಕೊಂಡು ಪ್ರತಿದಿನ ತಾಲೀಮನ್ನು ಮಾಡ್ತಾರೆ. ನೋಡಿ, ಹಾಗೆ ಇಲ್ಲೊಂದಷ್ಟು ಆನೆಗಳಿವೆ. ಹಿಂಭಾಗದಲ್ಲಿ ಶೆಡ್ಗಳಿದೆ.
ಅದು ಶೆಡ್ಗಳು, ಈ ಆನೆ ಮಾವುತರು ಮತ್ತು ಕಾವಡಿಗಳು ಅವರು ಮತ್ತು ಅವರ ಮಕ್ಕಳು ಸಂಸಾರ ಸಮೇತವಾಗಿ ಮೈಸೂರಿಗೆ ಅವರು ಸಹ ಬಂದಿರ್ತಾರೆ. ಅವ್ರಿಗೆ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಆ ಶೆಡ್ಡಿನಲ್ಲಿ ಆ ಶೆಡ್ಡಿನಲ್ಲೇ ಉಳ್ಕೋತಾರೆ. ನೋಡಿ, ಇಲ್ಲಿ ಮಕ್ಕಳು ಅಲ್ಲ ಆನೆ <laughs> ಕಟ್ಟಾಕಿದ್ದಾರೆ, ಕೆಳಗಡೆ ಆರಾಮಾಗಿ ಮಲಗಿದ್ದಾರೆ. ಅವ್ರಿಗೆ ಏನು ಒಂದ್ಸಲ ಆನೆ, ನಮಗೆ ಆನೆ ನೋಡಿದ್ರೆ ಏನೋ ಒಂಥರ ಭಯ, ಅವರು ಅದಕ್ಕೆ ಅಭ್ಯಾಸ ಆಗ್ಬಿಟ್ಟು ಏನೋ ಒಂದ್ಸಲ ನೋಡಿ ಅದರ ಇಲ್ಲಿ ಕಟ್ಟಾಕಿದ್ದಾರೆ, ಇಲ್ಲಿ ಕೆಳಗಡೆನೆ ಮಲಗಿದ್ದಾರೆ ಆರಾಮಾಗಿ. <laughs> ನೋಡಿ, ಆನೆ ಆರಾಮಾಗಿ ಹುಲ್ಲು ತಿನ್ಕೊಂಡು ಆಟ ಆಡ್ಕೊಂಡು ನಿಂತಿದೆ. ಇಷ್ಟು ದೊಡ್ಡ ಆನೆಯನ್ನು ಒಬ್ಬ ಚಿಕ್ಕ ಮನುಷ್ಯ ಮೇಂಟೈನ್ ಮಾಡ್ತಾನೆ ಅಂದರೆ ನಿಜವಾಗ್ಲೂ ಎಷ್ಟು ಆ ಆನೆಗಳು, ಆ ಮಾವುತ ಮತ್ತು ಕಾವಾಡಿಗಳು ಅವರು ಇದ್ದರೆ ಮಾತ್ರ ಅವ್ರ ಹತ್ರಕ್ಕೆ ಹೋಗ್ಬೇಕು, ಇಲ್ಲ ಅಂದರೆ ಅದು ಬೇರೆಯವ್ರನ್ನ ಹತ್ರಕ್ಕೆ ಸೇರಿಸಲ್ಲ. ನೋಡಿ, ತುಂಬ ಜನ ಆನೆಗಳನ್ನು ನೋಡೋಕ್ಕೆ ಅಂತಲೇ ಬಂದಿದ್ದಾರೆ. ಹಾಗೆ ನಾನು ಸಹ ಆನೆಗಳನ್ನು ನೋಡಿ ಅರಮನೆಯ ಒಳಗಡೆಯ ವಿಡಿಯೋವನ್ನು ಮಾಡೋಣ ಅಂತ ಬಂದೆ ಸ್ನೇಹಿತರೆ. ಸ್ನೇಹಿತರೆ, ಹಾಗೆ ಆನೆಗಳನ್ನು ನೋಡಿಕೊಂಡು ಎಲ್ಲರೂ ಹೊರಡಿ ಅಂದ್ಬಿಟ್ಟು ಕಳಿಸ್ಬಿಟ್ರು. ಯಾಕಂದರೆ ಈಗ ಸಂಜೆ ಐದೂವರೆ ಮೇಲೆ ತಾಲೀಮಿಗೆ ಕರ್ಕೊಂಡು ಹೋಗ್ತಾರೆ ಆನೆಗಳನ್ನ. ತುಂಬ ಜನ ಬಂದು ಸೇರ್ತಾ ಇದ್ದರಿಂದ ಆನೆಗಳಿಗೆ ಡಿಸ್ಟರ್ಬ್ ಆಗಬಾರ್ದು, ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಎಲ್ಲರನ್ನೂ ಹೊರಡಿ ಅಂದ್ಬಿಟ್ಟು ಕಳಿಸಿದ್ರು. ಹಾಗೆ ನೋಡಿಕೊಂಡು ಬಂದೆ. ನಮ್ಮ ನಮ್ಮ ಮೈಸೂರಿಗೆ ಪ್ರವಾಸಿಗರ ಹಿಂಡು ಬರ್ತಾ ಇದೆ. ತುಂಬ ಜನ ಪ್ರವಾಸಿಗರು ಅರಮನೆಗೆ ಭೇಟಿ ಕೊಡ್ತಾ ಇದ್ದಾರೆ. ಈ ದಸರಾ ಸಂದರ್ಭದಲ್ಲಂತೂ ನಮ್ಮ ಮೈಸೂರಿಗೆ ತುಂಬ ಜನ ಪ್ರವಾಸಿಗರು ಬರ್ತಾರೆ. ಬೇರೆ ಸಂದರ್ಭದಲ್ಲೂ ಬರ್ತಾರೆ, ಆದರೆ ದಸರಾ ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬಂದು ಭೇಟಿ ಕೊಡ್ತಾರೆ. Mysore aramane ನೋಡೋದಕ್ಕೆ ಅಂತಲೇ ತುಂಬ ಜನ ಬರ್ತಾರೆ. ಹಾಗೆ ಚಾಮುಂಡಿ ಬೆಟ್ಟ, ಕೆ ಆರ್ ಎಸ್, ಮೈಸೂರಿಗೆ ಬಂದರೆ ತುಂಬ ಪ್ಲೇಸ್ಗಳನ್ನು ನೋಡ್ಬೋದು. ನವರಾತ್ರಿ ಸಂದರ್ಭದಲ್ಲಿ ಮೈಸೂರಿನ ಎಲ್ಲ ಕಡೆ ದೀಪಾಲಂಕಾರವನ್ನು ಮಾಡಿದ್ದಾರೆ, ಲೈಟನ್ನು ಆನ್ ಮಾಡ್ತಾರೆ. ಆ ಲೈಟಿಂಗ್ಸನ್ನು ನೋಡೋಕ್ಕೆ ತುಂಬ ದೂರ ದೂರದ ಊರುಗಳಿಂದ ಪ್ರವಾಸಿಗರು ಭೇಟಿ ಕೊಡ್ತಾರೆ ಮೈಸೂರಿಗೆ. ಆ ಸಂದರ್ಭದಲ್ಲಂತೂ ಮೈಸೂರು ಬರೀ ವಾಹನಗಳಿಂದಲೇ ತುಂಬೋಯ್ತದೆ. ಎಲ್ಲರೂ ಸಹ ಲೈಟಿಂಗ್ಸನ್ನು ನೋಡೋಕ್ಕೆ ಒಂದೇ ಸಂದರ್ಭದಲ್ಲಿ, ಯಾಕಂದರೆ ಆ ಟೈಮು ಲೈಟಿಂಗ್ಸ್ ಆನ್ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲರೂ ನೋಡಬೇಕು, ಎಲ್ಲರೂ ವೆಹಿಕಲ್ಗಳನ್ನೇ ಬರಬೇಕು. ಯಾಕಂದರೆ ಅಷ್ಟು ದೂರ ಎಲ್ಲ ನಡ್ಕೊಂಡು ನೋಡೋಕ್ಕಾಗಲ್ಲ. ಹಾಗಾಗಿ ಎಲ್ಲರೂ ವೆಹಿಕಲ್ಗಳಲ್ಲಿ ರಸ್ತೆಗೆ ಬರ್ತಾರೆ. ತುಂಬ ವೆಹಿಕಲ್ಗಳಿರುತ್ತೆ, ಟ್ರಾಫಿಕ್ ಜಾಮ್ ಇರುತ್ತೆ. ಆದರೂ ಸಹ ಎಲ್ಲರೂ ನೋಡಿಕೊಂಡು ಖುಷಿ ಪಟ್ಕೊಂಡು ಮೈಸೂರು ದಸರಾ ಲೈಟಿಂಗ್ಸನ್ನು ಎಂಜಾಯ್ ಮಾಡ್ತಾರೆ. ಸ್ನೇಹಿತರೆ, ನಿಮಗೆ ಮುಂದೆ ಆ ವಿಡಿಯೋಗಳನ್ನು ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.